ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಪ್ರಸ್ತುತವಾಗಿ ಶುಂಠಿ ದರ ಎಷ್ಟಿದೆ ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ vriddhi Greens YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ನೋಟಿಫಿಕೇಷನ್ ಕೂಡ ಆನ್ ಮಾಡ್ಕೊಳ್ಳಿ. ನೀವು ಯಾವುದೇ ಥರದಾದಂತಹ ವಿಡಿಯೋ ನಿರೀಕ್ಷೆ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ ಆ್ಯಕ್ಸೆಸ್ ಸಿಗುತ್ತೆ ಮತ್ತು ಇಮಿಡಿಯೇಟ್ ವಿಡಿಯೋ ಕೂಡ ನೋಡ್ಬೋದು. ಮತ್ತು ನಾವು ಯಾವುದೇ ರೀತಿಯಾದಂತಹ ವಿಡಿಯೋಗಳಾದಂತಹ ಬೆಳೆ ನಿರ್ವಹಣೆ ಮತ್ತು ಮಾರುಕಟ್ಟೆ ಬೆಲೆ ಕುರಿತಾದಂತಹ ಮಾಹಿತಿಗಳನ್ನು ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ ಆ್ಯಕ್ಸೆಸ್ ಸಿಗುತ್ತೆ. ಸಾಕಷ್ಟು ವೀಕ್ಷಕರು ನಮ್ಮ ಯೂಟ್ಯೂಬ್ ಚಾನಲನ್ನು ವ್ಯೂ ಮಾಡ್ತಾ ಇದ್ದೀರಾ, ಬಟ್ ಯಾವುದೇ ರೀತಿಯಾದಂಥ ಸಬ್ಸ್ಕ್ರಿಪ್ಷನ್ ಮಾಡ್ತಾ ಇಲ್ಲ. ಇದು ಎಲ್ಲ ಒಂದು ಕಡೆ ನಮ್ಮ ಯೂಟ್ಯೂಬ್ ಚಾನಲ್ನ ಬೆಳವಣಿಗೆಗೆ ಕುಂಠಿತಕ್ಕೆ ಕಾರಣ ಆಗುತ್ತೆ. ದಯಮಾಡಿ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಆದಷ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಎಷ್ಟು ಲೈಕ್ ಮಾಡ್ತೀರೋ ಅಷ್ಟು ರೈತರುಗಳಿಗೆ ಮಾಹಿತಿ ಹೋಗುತ್ತೆ. ನೀವು ಒಂದು ಲೈಕ್ ಕೊಟ್ಟರೆ ಸುಮಾರು 10 ಜನ ರೈತರುಗಳಿಗೆ ಮಾಹಿತಿಯನ್ನು ಕಳಿಸ್ಬೋದು, ರೀಚ್ ಮಾಡ್ಬೋದು. ಪ್ರಸ್ತುತವಾಗಿ ಮಾರುಕಟ್ಟೆ ಬೆಲೆಯನ್ನು ಸಿಗ್ತಾ ಇಲ್ಲ ಎಲ್ಲಿಯೂ ಕೂಡ. ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಾವು ನಿರಂತರವಾಗಿ ಅಪ್ಲೋಡ್ ಮಾಡ್ತಾ ಬಂದಿದ್ದೀವಿ. ಪ್ರಸ್ತುತವಾಗಿ ಶುಂಠಿ ದರ ನೋಡೋದಾದರೆ ವಾಷಿಂಗು ರೆಗುಡಿ ಶುಂಠಿ 60 kg bag almost ನಿಮಗೆ 2900ರಿಂದ 3200 ಇದೆ ಎಷ್ಟು ಬೆಲೆ. ಇದು ಶುಂಠಿಯ ಕ್ವಾಲಿಟಿ ಚೆನ್ನಾಗಿತ್ತಂದರೆ 3200ವರೆಗೂ ಕೊಡ್ತಾ ಇದ್ದಾರೆ. ಮತ್ತು ಇದು ಸುಳ್ಳು ಸುದ್ದಿ ಅಂತ ಹೇಳಿ ಕಮೆಂಟ್ ಮಾಡಬೇಡಿ. ಇದೇ ರೀತಿಯಾಗಿ ಓಲ್ಡ್ ಶುಂಠಿ, ಹಳೆ ಶುಂಠಿ 60 kg bag ರೆಗುಡಿ ಡ್ರೈ ಎಷ್ಟಿದೆ ಅಂತ ಹೇಳಿ ನೋಡೋದಾದರೆ ಅದು ಕೂಡ 2500ದಿಂದ ಆಲ್ಮೋಸ್ಟು 2800 ಇದೆ. ಇದು ಎಲ್ಲ ಭಾಗಗಳ ಹೈಯೆಸ್ಟ್ ಆ್ಯಂಡ್ ಲೋಯೆಸ್ಟ್ ಬೆಲೆ ಆಗಿರುತ್ತೆ. ಕೆಲವೊಂದು ಭಾಗಗಳಲ್ಲಿ ಪೆರಿಕ್ಯುಲೇರಿಯಾ ರೋಗಗಳು ಸಾಕಷ್ಟು ಬಾಧೆ ಉಂಟಾಗಿರೋ ಕಾರಣ ಈ ವರ್ಷ ಬೀಜದ ಶುಂಠಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಕ್ರಿಯೇಟ್ ಆಗ್ಬೋದು. ಈ ವರ್ಷದ ಶುಂಠಿ ಬಾಳೆಗಾರರಿಗೆ ಬಂಪರ್ ಅಂತಲೇ ತಜ್ಞ ವರ್ತಕರು ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದರೆ ಆಲ್ರೆಡಿ ಸಾಕಷ್ಟು ಭಾಗಗಳಲ್ಲಿ ಅಗ್ರಿಮೆಂಟ್ ಆಗ್ತಾ ಇದೆ. 6000ದಿಂದ 4500ದಿಂದ 6000ದವರೆಗೂ ಬೀಜದ ಶುಂಠಿಗೆ ಅಗ್ರಿಮೆಂಟ್ ಮಾಡ್ಕೊತಾ ಇದ್ದಾರೆ. ಇದು ನಮ್ಮ ಭಾಗಗಳಲ್ಲಿ ಕೂಡ ಇದು ನಡೀತಾ ಇದೆ. ಸೊ ಹಾಗಾಗಿ ನಾನು ನಿಮಗೆ ಈ ಮೂಲಕ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಬೀಜದ ಶುಂಠಿ ಯಾರ್ಯಾರ್ದು ತುಂಬ ಚೆನ್ನಾಗಿದೆ ಅವ್ರಿಗೆ ಈ ಸತಿ ಒಳ್ಳೆ ಬೆಲೆ ಸಿಗುವ ನಿರೀಕ್ಷೆ ಇದೆ. ಪೆರಿಕ್ಯುಲೇರಿಯಾ ರೋಗದ ಬಾಧೆ ಆಗಿರೋರ್ಗೂ ಕೂಡ ನಾರ್ಮಲ್ ರೇಟ್ ಏನು ಪ್ರಸ್ತುತ ಮಾರುಕಟ್ಟೆ ಬೆಲೆ ಏನಿದೆ ಅದು ಸಿಗ್ಬೋದು. ಸಾಕಷ್ಟು ಇಳುವರಿಯಲ್ಲಿ ಕುಂಠಿತ ಆಗೋ ಸಾಧ್ಯತೆ ಇದೆ. ಪೆರಿಕ್ಯುಲೇರಿಯಾ ರೋಗ ಇರೋದ್ರಿಂದ ಅದು ಒಳಗಡೆ ಶುಂಠಿ ಏನು ಹಾಳಾಗಲ್ಲ. ಮೇಜರಾಗಿ ಜಾಸ್ತಿ ರೋಗ ಬಾಧೆ ಆಗಿದ್ದರೆ ಅದು ಒಳಗಡೆ ಹಾಳಾಗುತ್ತೆ. ಬಟ್ ನಾರ್ಮಲ್ ಇದ್ದರೆ ಅದೇನು ಹಾಳಾಗಲ್ಲ, ಒಳಗಡೆ ಇರುತ್ತೆ. ಬಟ್ ಆದರೆ 70%ರಷ್ಟು ಇಳುವರಿ ಅಷ್ಟೇ ಸಿಕ್ಕುತ್ತೆ, ಇನ್ನು 30ರಷ್ಟು ಕುಂಠಿತ ಆಗಿರುತ್ತೆ. 30ರಿಂದ 40ರಷ್ಟು ಬೆಳೆ ಕುಂಠಿತ ಆಗೋ ಕಾರಣ ಶುಂಠಿಯಲ್ಲಿ ಇಳುವರಿ ಕಡಿಮೆ ಆಗುತ್ತೆ. ಹಾಗಾಗಿ ಈ ವರ್ಷ ಬೆಲೆ ಒಂದು ರೇಂಜಿಗೆ ಇರ್ಬೋದು, ಒಂದು ಮೀಡಿಯಮ್ ಲೆವೆಲಲ್ಲಿ ಮಾರುಕಟ್ಟೆ ಬೆಲೆ ಇರ್ಬೋದು. ಆದರೆ ಬೀಜದ ಶುಂಠಿಗೆ ಮಾತ್ರ ಸಾಕಷ್ಟು ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ ಈ ವರ್ಷ ಅಂಥೇಳಿ ವರ್ತಕರು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೋಡ್ಬೋದು ನಿಮ್ಮ ಭಾಗದಲ್ಲಿ ಎಷ್ಟಿದೆ ಅಂತ ಹೇಳಿ ಕಮೆಂಟ್ ಮಾಡೋ ಮುಖಾಂತರ ನಮಗೊಂದು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೂ ನಿಮ್ಮ ಮಾಹಿತಿ ಅಂದರೆ ನಿಮ್ಮ ಭಾಗದ ಹೆಸರು ಮತ್ತು ನಿಮ್ಮ ಭಾಗದಲ್ಲಿ ಎಷ್ಟಿದೆ ಶುಂಠಿ ದರ ರೆಗುಡಿ ಓಲ್ಡ್ ಮತ್ತು ನ್ಯೂ ಎಷ್ಟಿದೆ ಅಂಥೇಳಿ ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.